ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೆಲ್ಲರಿಗೂ ಇವತ್ತಿನ ಈ ಕಾರ್ಯಕ್ರಮ, ಈ PUNYABHUMI SRINGERI ಎಂಬಂತಹ ಶೀರ್ಷಿಕೆಯ ಅಡಿಯಲ್ಲಿ ಶುಭಾರಂಭಗೊಳ್ಳುತ್ತಿರುವಂತಹ ಉಪನ್ಯಾಸದ ಸರಣಿಯ ಮೊದಲನೇ ಭಾಗದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮುನ್ನ ತಾವೆಲ್ಲರೂ ನನ್ನ ಜೊತೆಯಲ್ಲಿ ಭವ್ಯವಾದ ಆ ಗುರು ಪರಂಪರೆಯನ್ನು ಮನದಲ್ಲಿ ನೆನೆಯುತ್ತಾ ಶಾರದಾ ಪರಮೇಶ್ವರಿಗೆ ತಲೆಯನ್ನು ಬಾಗಿಸುತ್ತಾ ನಿರ್ವಿಘ್ನವಾಗಿ ಇದು ನಡೆಯಲೆಂದು ಮಹಾಗಣಪತಿಯನ್ನು ಪ್ರಾರ್ಥಿಸುತ್ತಾ ಪ್ರಾರಂಭವನ್ನು ಮಾಡೋಣ. ಪ್ರಿಯ ಬಂಧುಗಳೇ, ನಮ್ಮ ಜೀವನದಲ್ಲಿ ಗುರುವಿನ ಅವಶ್ಯಕತೆ ಏತಕ್ಕೆ ಬೇಕು ಅನ್ನುವ ಪ್ರಶ್ನೆಯನ್ನು ಯಾರಾದರೂ ಎತ್ತಿದರೆ ಅವರಿಗೆ ಉತ್ತರ, ನಿಮಗೆ ಜೀವನದಲ್ಲಿ ಸೂರ್ಯ ಏನಕ್ಕೆ ಬೇಕು, ಚಂದ್ರ ಏತಕ್ಕಾಗಿ ಬೇಕು, ಮನೆಯಲ್ಲಿ ಇರಬೇಕಾದರೆ ಒಂದು ದೀಪ ಏತಕ್ಕಾಗಿ ಬೇಕು? ನಮಗೆ ಒಂದು ದಾರಿಯನ್ನು ತೋರಿಸಿ ಜೀವನದಲ್ಲಿ ಒಂದು ಉತ್ಸಾಹವನ್ನು ತುಂಬಿಸಿ ಸರಿಯಾದಂತಹ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿಯಾ ಅನ್ನುವಂತಹ ಒಂದು ಮಾರ್ಗದರ್ಶನವನ್ನು ಕೊಡುವುದಕ್ಕಾಗಿಯೇ ಆ ದೀಪವನ್ನು ನಾವು ಬಳಸ್ಕೊಳ್ತೀವಿ. ಈ ದೀಪ ಬೇರೆ ಅಲ್ಲ, ಗುರು ಬೇರೆ ಅಲ್ಲ.
ನಮ್ಮ ಜೀವನದಲ್ಲಿ ಅಜ್ಞಾನವೆಂಬಂತಹ ಕತ್ತಲೆ ಏನಿರುತ್ತೋ ಅದನ್ನು ತೊಲಗಿಸಿ ಬೆಳಕನ್ನು ತುಂಬಿಸಿ ಈ ಜನ್ಮ ಏತಕ್ಕಾಗಿ ಆಯಿತೋ ಆ ಜನ್ಮದ ಸಾಫಲ್ಯತೆಯನ್ನು ಕೊಡುವುದಕ್ಕೆ ಯಾವ ಶಕ್ತಿ ಇದೆಯೋ ಅದೇ ಆ ಗುರುಶಕ್ತಿ. ನಮಗೆ ಕತ್ತಲೆಯಿಂದ ಬೆಳಕಿನ ಕಡೆಯಲ್ಲಿ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗಿ ನಮ್ಮ ಜೀವನದಲ್ಲಿ ಬೇಕಾದಂತಹ ಸರಿಯಾದ ಮಾರ್ಗದರ್ಶನವನ್ನು ಕೊಡ್ತಕ್ಕಂತಹವರನ್ನು ನಾವು ಗುರು ಶಬ್ದೇನ ವ್ಯವಹರಿಸ್ತೀವಿ. ಪ್ರಿಯ ಬಂಧುಗಳೇ, ಆದಿಶಂಕರ ಭಗವತ್ಪಾದಾಚಾರ್ಯರು ಈ ಪ್ರಶ್ನೆಯನ್ನು ಎತ್ತಿ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಪ್ರಶ್ನೋತ್ತರ ರತ್ನಮಾಲಿಕಾ ಅನ್ನುವಂತಹ ಒಂದು ಗ್ರಂಥದಲ್ಲಿ. ಕೋ ಗುರುಹು, ಗುರು ಅಂದರೆ ಯಾರಪ್ಪ ಅನ್ನೋ ಪ್ರಶ್ನೆ. ಅಧಿಗತ ತತ್ವ ಶಿಷ್ಯ ಹಿತಾಯ ಉದ್ಯತ ಸತತಂ. ಯಾರು ಚೆನ್ನಾಗಿ ತತ್ವಜ್ಞಾನವನ್ನು ತಿಳಿದು ಆ ತಿಳಿದಂತಹ ತತ್ವಜ್ಞಾನವನ್ನು ಶಿಷ್ಯನ ಏಳಿಗೆಗಾಗಿ ಅವನಿಗೆ ದಯಪಾಲಿಸಿ ಸದಾ ಅವನೂ ಕೂಡ ತನ್ನ ಆತ್ಮೋದ್ಧಾರಕ್ಕಾಗಿ ಬೇಕಾಗಿರುವಂತಹ ಜ್ಞಾನವನ್ನು ಸಂಪಾದಿಸಿಕೊಳ್ಳುವ ರೀತಿಯಲ್ಲಿ ಶ್ರಮಿಸುವಂತಹ ಯಾವ ಚೈತನ್ಯ ಇದೆಯೋ ಅದಕ್ಕೆ ಗುರು ಅಂತ ಕರೀತಾರೆ. ಶಿಷ್ಯ ಹಿತಾಯ ಉದ್ಯತ ಸತತಂ, ಶಿಷ್ಯರ ಏಳಿಗೆಗಾಗಿ ಸದಾ ಸರ್ವಕಾಲ ಯಾರು ಶ್ರಮಿಸ್ತಾರೋ ಅಂತಹವರೇ ಗುರುಗಳು. ನಮ್ಮ ಭವ್ಯವಾದಂತಹ ಈ ಒಂದು ಗುರು ಪರಂಪರೆಯನ್ನು ನಾವು ನೆನೆದುಕೊಳ್ಳುವಂತಹ ಒಂದು ಸುಸಂದರ್ಭವೇ ಈ ಕಾರ್ಯಕ್ರಮದ ಮುಖ್ಯವಾದ ಉದ್ದೇಶ. ಗುರುವಿನ ಬಗ್ಗೆ ತಿಳ್ಕೊಳ್ಳದೇ ಇರ್ತಕ್ಕಂತಹವನು ಕೇವಲ ಡಾಂಬಿಕವಾಗಿ ಒಂದು ರೀತಿಯಾದಂತಹ ಡಂಬಾಚಾರದ ರೀತಿಯಲ್ಲಿ ನಾವು ಗುರುಗಳನ್ನು ನಮಸ್ಕರಿಸ್ತೀವಿ, ನಮಗೆ ಬೇಕಾದ್ದನ್ನು ಗುರುಗಳಿಂದ ತಗೊಳ್ತೀವಿ ಅನ್ನುವಂತಹ ಭಾವನೆಯನ್ನು ವ್ಯಕ್ತಪಡಿಸ್ಕೊಂಡಿರ್ತಾರೆ. ಗುರುಂ ಪ್ರಯೋಜನೋದ್ದೇಶಾದರ್ಚಯಂತಿ ನ ಭಕ್ತಿತಃ ದುಗ್ಧದಾತ್ರೀತಿ ಗೌರ್ಗೇಹೇ ಪೋಷ್ಯತೆ ನತು ಧರ್ಮತಃ ಅಂತಾಗಬಾರ್ದು.
ಗುರುವಿನಿಂದ ನಮಗೇನೋ ಒಂದು ಪ್ರಯೋಜನ ಇದೆ, ಹಾಗಾಗಿಯೇ ನಾವು ಅವ್ರಿಗೆ ನಮಸ್ಕರಿಸಬೇಕು. ಹೌದು, ಇದು ಸರಿ. ಆದರೆ ಯಾವ ಪ್ರಯೋಜನ ಅಂದರೆ ಜನ್ಮ ಸಾರ್ಥಕ್ಯವನ್ನು ನಾವು ಪಡ್ಕೊಳ್ಳುವುದೇ ಇದರ ಪರಮ ಪ್ರಯೋಜನ. ಗುರುಗಳಿಗೆ ಎಷ್ಟು ನಾವು ಪ್ರಣಿಪಾತ ಮಾಡ್ತೀವೋ, ಎಷ್ಟು ಸೇವೆ ಮಾಡ್ತೀವೋ, ಅವರಿಂದ ನಾವು ಒಳ್ಳೆಯ ಜ್ಞಾನವನ್ನು ಪಡೆದುಕೊಂಡು ನಮ್ಮ ಮುಕ್ತಿಗೆ ದಾರಿಯನ್ನು ಹಿಡಿಬೋದಾಗಿದೆ. ಇದನ್ನೇ ಯಥಾ ಖನಂ ಖನಿತ್ರೇಣ ನರೋವಾರಿ ಅಧಿಗಚ್ಚತಿ ಏವಂ ಗುರುಗತಾಂ ವಿದ್ಯಾಂ ಶುಶ್ರೂಷುರಧಿಗಚ್ಚತಿ ಅನ್ನುವಂತಹ ಒಂದು ಮಾತಿನಲ್ಲಿ ಶಾಸ್ತ್ರಕಾರರು ಹೇಳಿದ್ದಾರೆ. ಹೇಗೆ ಭೂಮಿಯನ್ನು ತೋಡ್ತಾ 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 ಒಬ್ಬ ವ್ಯಕ್ತಿ ನೀರನ್ನು ಪಡೀತಾನೋ ಹಾಗೆ ಗುರು ಶುಶ್ರೂಷೆಯಿಂದ, ಗುರುಗಳ ಮಾತಿನ ಅತ್ಯಂತವಾದಂತಹ ನಡೆದುಕೊಳ್ಳುವಿಕೆಯಿಂದ, ಯಾವ ವಿಚಾರವೂ ಮಾಡದೆ ಆಜ್ಞಾ ಗುರುಣಾಂ ಹ್ಯವಿಚಾರಣೀಯ ಎಂಬುದಾಗಿ. ಆ ಅವಿಚಾರ ಯಾವ ನನ್ನದಂತಹ ಒಂದು ಭಾವನೆ ಅದರಲ್ಲಿಲ್ಲ. ಗುರುಗಳು ಹೇಳಿದ್ದಾರೆ, ಅದು ನನಗೆ ಒಳ್ಳೆಯ ಶ್ರೇಯೋ ಮಾರ್ಗ ಅಂತ ಭಾವಿಸಿ ಯಾರು ನಡ್ಕೊಳ್ತಾರೋ ಅವರು ಜನ್ಮ ಸಾರ್ಥಕ್ಯವನ್ನು ಪಡೀತಾರೆ. ಏವಂ ಗುರುಗತಾಂ ವಿದ್ಯಾಂ ಶುಶ್ರೂಷುರಧಿಗಚ್ಚತಿ. ಹೀಗೆ ಈ ಭವ್ಯವಾದ ಗುರು ಪರಂಪರೆ ಎಲ್ಲಿಂದ ಶುರುವಾಯಿತು? ಆ ಗುರು ಪರಂಪರೆಯ ಅವಶ್ಯಕತೆ ನಮಗೇನಿದೆ, ಅದರಲ್ಲಿಯೂ ವಿಶೇಷವಾಗಿ ಆದಿಶಂಕರ ಭಗವತ್ಪಾದಾಚಾರ್ಯರ ಆ ಒಂದು ಆಮ್ನಾಯ ಪೀಠದಲ್ಲಿ ಮೂರ್ಧನ್ಯವಾದಂತಹ ಶೃಂಗೇರಿ ಶಾರದಾ ಪೀಠದಲ್ಲಿ ಬಂದಂತಹ ಗುರುಗಳ ವಿಷಯ ಇದರಲ್ಲಿ ಮುಖ್ಯವಾಗಿ ಬರುತ್ತೆ. ಏತಕ್ಕಾಗಿ ಆದಿಶಂಕರರು ಶೃಂಗೇರಿಯನ್ನು ಆಯ್ಕೆ ಮಾಡಿಕೊಂಡ್ರು ಅನ್ನುವ ವಿಷಯ, ಆ PUNYABHUMI SRINGERI ಹೇಗಾಯಿತು ಅನ್ನುವ ವಿಷಯ, ಶೃಂಗೇರಿಯಲ್ಲಿ ಏನೆಲ್ಲ ನಮಗೆ ದೊಡ್ಡದಾದಂತಹ ನಿಧಿ ಇದೆ, ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನುವ ವಿಷಯ ಮಾತ್ರವಲ್ಲ, ಸರಿಯಾದ ರೀತಿಯಲ್ಲಿ ನಾವು ಇದನ್ನು ಬಳಸ್ಕೊಂಡ್ರೆ ಇಡೀ ಜಗತ್ತಿಗೆ ಎಷ್ಟು ದೊಡ್ಡ ಮಹದುಪಕಾರವಾಗತ್ತೆ ಅನ್ನುವಂತಹ ವಿಷಯ ಎಲ್ಲವೂ ವಿಸ್ತಾರವಾಗಿ ಬಹು ಭಾಷೆಗಳಲ್ಲಿ ಈ ಒಂದು ಶೀರ್ಷಿಕೆಯ ಅಡಿ PUNYABHUMI SRINGERI ಎಂಬಂತಹ ಶೀರ್ಷಿಕೆಯ ಅಡಿಯಲ್ಲಿ ವಿಸ್ತಾರವಾಗಿ ಕನ್ನಡ ಭಾಷೆಯಲ್ಲಿ, ತೆಲುಗು ಭಾಷೆಯಲ್ಲಿ, ತಮಿಳು ಭಾಷೆಯಲ್ಲಿ, ಹಿಂದಿಯಲ್ಲಿ, ಆಂಗ್ಲ ಭಾಷೆಯಲ್ಲಿ ಬೇರೆ ಬೇರೆ ಗುರುಭಕ್ತರು ಮಾತಾಡಿ ತಮಗೆಲ್ಲರಿಗೂ ಈ ಒಂದು ಮಾಹಿತಿಯನ್ನು ಕೊಟ್ಟು ತದ್ವಾರ ಗುರುಗಳ ಅನುಗ್ರಹವನ್ನು ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಹಾಸ್ವಾಮಿಗಳವರು, ಉಭಯ ಜಗದ್ಗುರು ಮಹಾಸ್ವಾಮಿಗಳವರು ನೆರವೇರಿಸ್ತಾ ಇದ್ದಾರೆ. ನಮಗೆ ದೊಡ್ಡ ಉಪಕಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ನಾವು ಗುರುವನ್ನು, ಗುರು ಪರಂಪರೆಯನ್ನು ನೆನೆದುಕೊಳ್ಳುವ ಮುನ್ನ ಧರ್ಮದ ವಿಷಯದಲ್ಲಿ ತಿಳ್ಕೊಳ್ಳುವಂತಹದ್ದೊಂದಿದೆ. ಆದಿಶಂಕರರು ಗುರುಗಳ ಬಗ್ಗೆ ಎಷ್ಟು ದೊಡ್ಡದಾದಂತಹ ಅನೇಕ ಕಡೆಗಳಲ್ಲಿ ತಮ್ಮ ಸ್ತೋತ್ರಗಳಲ್ಲಿ ಹೇಳಿದ್ದಾರೆ. ವಿಶೇಷವಾಗಿ ನಾವು ಒಂದು ಉದಾಹರಣೆ ಅಂತ ಹೇಳಬೇಕಾದರೆ ಭಜಗೋವಿಂದಂ ಅನ್ನುವಂತಹ ಒಂದು ಸ್ತೋತ್ರ ಅತ್ಯಂತ ಪ್ರಸಿದ್ಧವಾದಂತಹದ್ದಲ್ವ. ಅದರಲ್ಲಿ ಕಡೆಯಲ್ಲಿ ಒಂದು ಮಾತು ಹೇಳ್ತಾರೆ, ಗುರು ಚರಣಾಂಬುಜ ನಿರ್ಭರ ಭಕ್ತಃ ಸಂಸಾರಾದ ಅಚಿರಾದ್ಭವ ಮುಕ್ತಃ ಎಂಬುದಾಗಿ. ಗುರು ಚರಣಾರವಿಂದಗಳಲ್ಲಿ ಯಾರು ಮನಸ್ಸನ್ನ ಇಡ್ತಾರೋ, ಗುರು ಚರಣಾಂಬುಜ ನಿರ್ಭರ ಭಕ್ತಃ, ಅತ್ಯಂತ ಭಕ್ತಿಯಿಂದ ಯಾರು ತಮ್ಮ ಮನಸ್ಸನ್ನ ಗುರುಗಳ ಪಾದಾರವಿಂದಗಳಲ್ಲಿ ನೆಲೆ ನಿಲ್ಲಿಸುತ್ತಾರೋ ಅಂತಹವರು ಬೇಗನೆ ಅಚಿರಾತ್, ಅತ್ಯಂತ ವೇಗವಾಗಿ ಈ ಸಂಸಾರ ಬಂಧನದಿಂದ ಮುಕ್ತರಾಗ್ತಾರೆ. ಹಾಗಾಗಿಯೇ ಗುರುಗಳ ಅವಶ್ಯಕತೆ ನಮಗೆಷ್ಟಿದೆ ಎನ್ನುವಂಥದ್ದು ನಾವು ತಿಳ್ಕೊಳ್ಬಹುದು. ಈ ಗುರುಗಳು ಏತಕ್ಕಾಗಿ ಅವತರಿಸುತ್ತಾರೆ? ನಾವು ಶಿವಾಯ ಗುರವೇ ನಮಃ ಅಂತ ಪರಮೇಶ್ವರನನ್ನ ಗುರು ಅಂತ ಭಾವಿಸ್ತೀವಿ. ಹಾಗಾಗಿಯೇ ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಅಂತ ನಾವು ಸ್ತೋತ್ರ ಮಾಡ್ತೀವಿ. ಸದಾಶಿವನಿಂದ ಪ್ರಾರಂಭ ಮಾಡ್ತೀವಿ. ಸದಾಶಿವ ಆ ತ್ರಿಮೂರ್ತಿಗಳನ್ನು ನಾವು ಗುರುಗಳು ಅಂತ ಭಾವಿಸ್ತೀವಿ. ಇದು ಮೊದಲನೆಯ ಒಂದು ವಿಭಾಗ, ದಿವ್ಯೌಘ ಅಂತ ಕರೀತಾರೆ. ಅಥವಾ ದೇವರನ್ನ, ತ್ರಿಮೂರ್ತಿಗಳನ್ನ ಗುರುಗಳಾಗಿ ಭಾವಿಸುವಂತಹದ್ದು. ನಮ್ಮ ಗುರು ಪರಂಪರೆಯನ್ನು ನಾವು ನೋಡೋದಾದರೆ ಮೊದಲು ದೇವತೆಗಳು ಗುರುಗಳಾಗಿ ನಮಗೆ ಅನುಗ್ರಹಿಸಿದರು. ತ್ರಿಮೂರ್ತಿಗಳು ಸದಾಶಿವನಿಂದ ಆರಂಭಿಸಿ ಬ್ರಹ್ಮ ವಿಷ್ಣುಗಳು, ತರುವಾಯ ಅದು ಋಷಿ ಪರಂಪರೆಯಾಗಿ ಮಾರ್ಪಟ್ಟಿತು. ಅದನ್ನು ಸಿದ್ಧೌಘ ಅನ್ನುವಂತಹ ಮಾತಿನಿಂದ ಕರಿತೀವಿ. ನಾವೆಲ್ಲ ವಿಷ್ಣು ಸಹಸ್ರನಾಮವನ್ನು ಹೇಳುವ ಸಂದರ್ಭದಲ್ಲಿ ವ್ಯಾಸರನ್ನ ನೆನೆದುಕೊಳ್ಳುವಂತಹ ಒಂದು ಪದ್ಧತಿಯನ್ನು ಇಟ್ಕೊಂಡಿದ್ದೀವಿ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ ಎಂಬುದಾಗಿ.
ಇಲ್ಲಿ ನಾವು ವ್ಯಾಸರ ಆ ಪರಂಪರೆ ಏನಿದೆಯೋ ಆ ಪೂರ್ತಿಯಾದ ಸಿದ್ಧೌಗ ಪರಂಪರೆ, ಅಂದರೆ ಋಷಿ ಪರಂಪರೆ ಇದರಲ್ಲಿ ನಮಗೆ ಒಂದೇ ಶ್ಲೋಕದಲ್ಲಿ ಕೂಡಿಸಿರುವಂತಹದ್ದನ್ನು ನಾವು ನೋಡ್ತೀವಿ. ಅಲ್ಲಿ ನಾವು ಮುಖ್ಯವಾಗಿ ನೋಡಿದರೆ ಪರಾಶರರು, ವಸಿಷ್ಠರು, ವ್ಯಾಸಂ ವಸಿಷ್ಠನಪ್ತಾರಂ, ವಸಿಷ್ಠರ ನೆನಪು ಮಾಡ್ಕೊಳ್ತೀವಿ. ಅವರ ಮಗ ಪರಾಶರರು. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಂ ಅಕಲ್ಮಷಂ ಪರಾಶರಾತ್ಮಜಂ ವಂದೇ. ವಸಿಷ್ಠರು, ಶಕ್ತಿ ಮಹರ್ಷಿಗಳು, ಪರಾಶರರು, ವ್ಯಾಸರು, ಶುಕರು. ಇಲ್ಲಿ ಇನ್ನೂ ಒಂದು ವಿಷಯ ಏನು ಅಂದರೆ, ಈ ಋಷಿ ಪರಂಪರೆಯಲ್ಲಿ ಒಬ್ಬ ಋಷಿಗಳು ತಮ್ಮ ಮಗನನ್ನೇ ಈ ಪರಂಪರೆಯಲ್ಲಿ ಈ ಧರ್ಮವನ್ನು ಬೆಳೆಸುವುದಕ್ಕಾಗಿ, ಉಳಿಸುವುದಕ್ಕಾಗಿ ತಯಾರು ಮಾಡಿ ಜಗತ್ತಿನಲ್ಲಿ ಅವರನ್ನು ನೀಡಿದ್ದು. ಅದನ್ನು ನಾವು ನೋಡೋದಾದರೆ ವಸಿಷ್ಠರು, ಶಕ್ತಿಗಳು, ಪರಾಶರರು, ವೇದವ್ಯಾಸರು, ಅವರ ಪುತ್ರರಾದಂತಹ ತಮ್ಮ ಅವತಾರದಿಂದಲೇ ಪರಮ ವೈರಾಗ್ಯವನ್ನು ತಾಳಿ ಆತ್ಮಜ್ಞಾನಿಗಳಾಗಿ ಜನಿಸಿದಂತಹ ಶಕ್ತಿ ಮಹರ್ಷಿಗಳಿಂದ ಪರಾಶರರು, ಪರಾಶರರಿಂದ ವ್ಯಾಸರು, ವ್ಯಾಸರಿಂದ ಶುಕರು. ಶುಕರು ಆ ರೀತಿಯಾದಂತಹ ಅತ್ಯಂತ ದೊಡ್ಡದಾದಂತಹ ಪರಮ ಜ್ಞಾನಿಗಳಾಗಿ ಹುಟ್ಟಿನಿಂದಲೇ ಪರಮ ವೈರಾಗ್ಯವನ್ನು ಹೊಂದಿದಂತಹವರು, ಭಾಗವತವನ್ನು ಪರೀಕ್ಷಿತನಿಗೆ ಉಪದೇಶ ಮಾಡಿದಂತಹವರು. ಇಲ್ಲಿ ನಾವು ನೋಡಿದರೆ ಅವರಿಗೆ ಪುತ್ರರು ಅನ್ನುವುದಕ್ಕಿಂತಲೂ ಅಲ್ಲಿ ಗುರು ಶಿಷ್ಯರಾಗಿ ಈ ಪರಂಪರೆ ಬೆಳೆಯಿತು. ದೇವ ಪರಂಪರೆ, ಋಷಿ ಪರಂಪರೆ, ತರುವಾಯ ಬಂದಂತಹದ್ದೇ ಗೌಡಪಾದರು, ಗೋವಿಂದ ಭಗವತ್ಪಾದರು, ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರು. ಹೀಗೆ ಆ ಪರಂಪರೆ ನಮಗೆ ಬೆಳೆಯಿತು. ಅಲ್ಲಿಂದ ಗುರು ಶಿಷ್ಯ, ಗುರು ಶಿಷ್ಯ, ಗುರು ಶಿಷ್ಯರಾಗಿ ಸನ್ಯಾಸಿಗಳ ಪರಂಪರೆಯಿಂದ ನಮ್ಮ ಈ ಗುರು ಪರಂಪರೆಯು ಬೆಳೆಯಿತು. ಪ್ರಿಯ ಬಂಧುಗಳೇ, ಈ ಎಲ್ಲದರ ಬಗ್ಗೆ ವಿಶೇಷವಾಗಿ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಧರ್ಮದ ವಿಷಯವನ್ನು ಹೇಳ್ತೀನಿ. ಈ ಧರ್ಮವನ್ನು ನಾವು ಏತಕ್ಕಾಗಿ ರಕ್ಷಣೆ ಮಾಡಿದರೆ ನಾವು ಉಳಿತೀವಿ, ಇದನ್ನು ರಕ್ಷಣೆ ಮಾಡಿ ನಮಗೆ ಕೊಡುವಂತಹ ಜವಾಬ್ದಾರಿ ಯಾರು ಹೊಂದಿರ್ತಾರೋ ಅಂತಹವರನ್ನು ಗುರುಗಳು ಅಂತ ನಾವು ಭಾವಿಸ್ತೀವಿ, ಅವರನ್ನು ಪೂಜಿಸ್ತೀವಿ. ಅವರ ಮಾತಿಗೆ ಎದುರು ಮಾತು ಹೇಳೋದಿಲ್ಲ. ಯಾಕೆ? ಯಾವುದೇ ರೀತಿಯಾದಂತಹ ಬೇರೆ ರೀತಿಯಾದಂತಹ ಸಂಕುಚಿತ ಮನೋಭಾವ ಗುರುಗಳು ಹೊಂದದೆ ಕೇವಲ ಏಕೈಕ ಉದ್ದೇಶ ಅದು ಧರ್ಮಸ್ಥಾಪನೆ, ಧರ್ಮಸ್ಥಾಪನೆ, ಕೇವಲ ಧರ್ಮಸ್ಥಾಪನೆ. ಈ ಧರ್ಮಸ್ಥಾಪನೆಯಿಂದ ಜಗತ್ತು ನಿಲ್ಲತ್ತೆ. ಹೇಗೆ ಒಂದು ನೀರು ಒಂದು ಕಡೆ ನಾವು ಶೇಖರಿಸಿ ಇಡಬೇಕಾದ್ರೆ ಒಂದು ಪಾತ್ರೆ ಬೇಕು, ಆ ಪಾತ್ರೆಯೇ ಧರ್ಮ. ಆ ಧರ್ಮ ಇಡೀ ಜಗತ್ತನ್ನು ಹಿಡಿದು ಇಡುವಂತಹದ್ದು ಮಾಡುತ್ತೆ. ಆ ಧರ್ಮವನ್ನು ಕಾಪಾಡುವ ಕೆಲಸ ಅದು ಗುರುಗಳು ಮಾಡ್ತಾರೆ. ಹಾಗಾಗಿಯೇ ಗುರುಗಳಿಗೆ ಅತ್ಯಂತವಾದಂತಹ ದೊಡ್ಡ ಸ್ಥಾನ. ಅವರನ್ನು ಎತ್ತರದಲ್ಲಿ ಕೂಡಿಸ್ತೀವಿ ನಾವು. ಯಾಕೆ ಎತ್ತರದಲ್ಲಿ ಕೂಡಿಸ್ತೀವಿ ಅಂದರೆ ಅದಕ್ಕೂ ಒಂದು ಚಿಕ್ಕ ಉದಾಹರಣೆ ನಾನು ಹೇಳಬೇಕು ಅಂದರೆ, ನೋಡಿ, ನಾವು ಮನೆಯಲ್ಲಿ ಕರೆಂಟ್ ಹೊರಟೋಯ್ತು, ಆ ಸಂದರ್ಭದಲ್ಲಿ ಒಂದು ದೀಪವನ್ನು ಬೆಳಗುತ್ತೀವಿ. ಆ ದೀಪವನ್ನು ಎಲ್ಲಿಡ್ತೀವಿ? ನೆಲದ ಮೇಲೆ ಇಟ್ವಿ ಅಂದರೆ ಅದರ ವ್ಯಾಪ್ತಿ ಚಿಕ್ಕದಾಗಿರುತ್ತೆ. ಸ್ವಲ್ಪ ಎತ್ತರಿಸಿದ್ವಿ ಅಂದರೆ ವಿಸ್ತಾರವಾಗತ್ತೆ. ಮ್ಯಾಕ್ಸಿಮಮ್ ಅತ್ಯಂತ ಎತ್ತರದಲ್ಲಿ ಇಟ್ವಿ, ಎಷ್ಟು ಸಾಧ್ಯವೋ ಅಷ್ಟು ಎತ್ತರದಲ್ಲಿ ಇಟ್ಟರೆ ಇಡೀ ಕೋಣೆ ಅತ್ಯಂತ ಬೆಳಕಿನಿಂದ ಕೂಡುತ್ತೆ. ಹಾಗಾಗಿಯೇ ಆ ಗುರು ಪರಂಪರೆಯನ್ನು ಎತ್ತಿ ಹಿಡಿದು ನಾವೆಲ್ಲರೂ ಇಡೀ ಜಗತ್ತಿಗೆ ಕತ್ತಲೆಯನ್ನು ಹೋಗಲಾಡಿಸುವಂತಹ ಗುರುಗಳ ಆ ಪರಂಪರೆಯನ್ನು ನೆನೆದುಕೊಂಡು ಅದರಂತೆ ನಾವು ಅವರ ಮಾತಿನಂತೆ ನಡ್ಕೊಳ್ಳುವಂತಹದ್ದು ಅತ್ಯಂತ ಮುಖ್ಯ. ಮೊದಲನೇ ದಿವಸ ನಾವು ಈ ಶುಭಾರಂಭವನ್ನು ಮಾಡಿದ್ದೀವಿ. ನಾಳೆಯ ಸಂಚಿಕೆಯಲ್ಲಿ ಧರ್ಮದ ವಿಷಯವನ್ನು ನೋಡೋಣ. ಆ ಧರ್ಮ ಅನ್ನುವಂತಹದ್ದು ವೇದ ಏನು ಹೇಳಿದೆ, ಶಾಸ್ತ್ರಗಳು ಏನು ಹೇಳಿವೆ, ಯಾಕೆ ಧರ್ಮಕ್ಕೆ ಅಷ್ಟು ದೊಡ್ಡದಾದಂತಹ ಒಂದು ಸ್ಥಾನ, ಧರ್ಮ ಅಂದರೆ ಏನು, ಗುರುಗಳು ಅದನ್ನು ಕಾಯುವುದು ಹೇಗೆ, ನಮಗೆ ಧರ್ಮ ಏನು ಮಾಡುತ್ತೆ, ಇದೆಲ್ಲ ತಿಳ್ಕೊಂಡು ಅದರಂತೆ ನಡೆಯೋಣ. ಇವತ್ತಿನ ಈ ವಾಕ್ ಕುಸುಮಗಳನ್ನು ಉಭಯ ಶ್ರೀಗಳವರ ಜಗಜ್ಜನನಿ ಶಾರದಾ ಪರಮೇಶ್ವರಿಯ ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ, ದೊಡ್ಡದಾದ ವಿಶಾಲವಾದಂತಹ ವಿಷಯ, ಅಲ್ಪಮತಿಯಾದಂತಹವನು ನಾನು, ಆದರೂ ಗುರುಗಳ ಆಜ್ಞೆ ಎಂಬುದಾಗಿ ಈ ಮಹೋನ್ನತವಾದ ಕೆಲಸದಲ್ಲಿ ನನ್ನನ್ನೂ ಚಿಕ್ಕ ಪಾತ್ರವನ್ನು ವಹಿಸಿಕೊಳ್ಳುವಂತೆ ಅನುಗ್ರಹಿಸಿದ ಆ ಗುರುಗಳಿಗೆ ಶಿರಸ್ಸನ್ನು ಬಾಗಿಸ್ತಾ, ಪುನಃ ಪುನಃ ನನಗೆ ಶಕ್ತಿಯನ್ನು ತಾವು ತುಂಬಿಸಬೇಕು ಅಂತ ಬೇಡ್ಕೊಳ್ತಾ, ಏನಾದರೂ ತಪ್ಪು ಮಾತಾಡಿದರೆ ಅದು ನನ್ನ ಅಜ್ಞಾನದ ವಶಾತ್ ಎಂಬುದಾಗಿ ಗುರುಗಳು ಮನ್ನಿಸುತ್ತಾ, ಒಳ್ಳೆಯ ವಿಷಯ ಬಂತು ಅಂದರೆ ತಮ್ಮ ಅನುಗ್ರಹ ಅಂತ ಹೇಳಿ ಭಾವಿಸ್ತಾ ಈ ಒಂದು ವಾಕ್ ಕುಸುಮಗಳನ್ನು ಅಂಗೀಕರಿಸ್ಕೊಳ್ಬೇಕು ಎಂಬುದಾಗಿ ಹೇಳ್ತಾ ಇಲ್ಲಿಗೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.